ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ ಕನ್ನಡಕ್ಕಿಷ್ಟೇ ಇರೋದು ಇದು ಎಂಗೆ ಸೌಂಡ್ ಸರ್ ಕನ್ನಡ ಸೌಂಡ್ ಬಂದಿರಲ್ಲ ನನ್ನ ಮಾಧ್ಯಮವಿದ್ದು ನನಗೆ ನಮಸ್ತೆ ఎలా ఈ సంస్థ థ్యాంక్స్ అంట చిత్ర తాను ఇష్టపడ్దీ అది నన్నుకి హాగి నన్నొట్టి కేస నన్న ఎల్ కో ఆక్టర్స్ టెక్నిషియన్స్ నన్నర్సి మిత్రులు నన్న నిర్దేశకరు కలైఫ్లో ఇవరికి నన్ను నిమ్మ పరంగా డెడికేట్ మాతీ థ్యాంక్ సో మచ్ ದಯವಿಟ್ಟು ಯಾರು ತಗೊಂಡು ಬೇಡ ನಾನು ಇಲ್ಲಿಗೋಸ್ಕರ ಬಂದಿರುವುದು ತಂಗಡಿ ಥ್ಯಾಂಕ್ ಯು ಮ್ಯಾಕ್ಸ್ ಓ ಅಂದಿದ್ದ ನೋ ಅಂದಿದ್ದ ಓನ್ ಅಂದ್ಬೇಡಿ ಒಂದು ಕೆಲಸ ಮಾಡಿ ನೋವು ಅಂದ್ರೆ ಏನ್ ಏ ಅಂತ ಹೇಳಿ ನಮ್ಮ ನಿರ್ದೇಶಕಲ್ಲ ಅದು ನಮ್ಮೂರ ಸೌಂಡ್ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ ಅದನ್ನು ಉಳಿಸ್ಕೊಂಡಿದ್ದೀವಿ ಈ ಸಿನಿಮಾ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರನ್ನ ನಾನು ನಿಮಗೆ ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಇಷ್ಟೇ ದಿನಗಳು ನನಗೆ ಇದ್ದಿದ್ದು ಟಿ ಆರ್ ಮಾಡೋದಕ್ಕೆ ಒಂದು ಕಂಪ್ಲೀಟ್ ಸೈಜ್ ಮಾಡೋದಕ್ಕೆ ನಿಮ್ಮೆಲ್ಲರ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಆಲ್ ಐ ಲವ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ರಿಯಲಿ ಥ್ಯಾಂಕ್ ಯು ಯಾಕೆಗಾಗಿ ಊಟಕ್ಕೆ ನಮ್ಮ ಸಿನಿಮಾ ಹೆಗಿನಲ್ಲ ಹಿಡ್ಕೊಂಡು ಪ್ರೀತಿಯಿಂದ ತರ್ಕೊಂಡು ಹೋಗಿ ಒಳ್ಳೆ ದಡಕ್ಕೆ ಸೇರ್ಸಿ ಅತ್ಯನವಾಗಿ ಬಳಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಆನ್ ಥ್ಯಾಂಕ್ ಯು ಜಿಟಿ ಮಾವನ ವ್ಯವಸ್ಥೆಗೆ ಥ್ಯಾಂಕ್ಸ್ ಅಂಡ್ ಇಲ್ಲಿ ಬಂದಿರಂತ ನಮ್ಮ ಏರಿಯಾದಂತ ಸಾರಂಗ್ ಅವರ ಪ್ರವೀಣ ಅವರ किترامेन ने यार यार बंदे ने प्रतियोगिता एलएल यावग यावग को सपोर्ट ಮಾಡಿದ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದಿ ಹೆಲ್ಪ್ ಕರ್ಸಿಕ್ಕೆ ಥ್ಯಾಂಕ್ಸ್ ಹೇಳ್ತ ಆ ವಿಶ್ ಮೈ 올 ಮೈ ಟೀಮ್ ಓ ಹಿಯರ್ ವಂಡರ್ಫುಲ್ ಪೀಪಲ್ ಐ ವಿಶ್ ಯು ಆಲ್ ದಿ ಬೆಸ್ಟ್ ಫ್ರಮ್ ನವೋನ್ ಸಮ್ಯುಕ್ತ ಸಿಕೃತ ಸರ್ ವಿಜಯ್ ನೀ ಎಲ್ಲರಿಗೂ ಈ ದಿನ ಪ್ರಾಣ ಉನ್ನ ಕೆರಿಕರ ಆಗಿ ಅಂತ ಹೇಳ್ತ ಥ್ಯಾಂಕ್ ಯು ಐ ಲವ್ ಯು